ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ನಲವತ್ತೆಂಟು. ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಕೆಳಗೆ ನೀಡಲಾಗಿದೆ. ಇಲ್ಲಿ ಈ ಚಿತ್ರವನ್ನ ನೋಡಿ, ಹಾಗೆ ಪ್ರಶ್ನೆಯನ್ನ ಗಮನಿಸಿ. ರಕ್ತನಾಳ ಎಕ್ಸ್ ಮತ್ತು ವಾಯ್ಗಳನ್ನ ಹೆಸರಿಸಿ. ಯಾವ ರಕ್ತನಾಳವು ಕವಾಟವನ್ನ ಹೊಂದಿರುತ್ತದೆ? ಇಲ್ಲಿ ಎಕ್ಸ್ ಮತ್ತು ವಾಯ್ ಅನ್ನುವಂಥ ಒಂದು ರಕ್ತನಾಳಗಳನ್ನ ಕೊಟ್ಟಿದ್ದಾರೆ ಅಲ್ವಾ? ಇದು ಹೃದಯ, ಹೃದಯದಿಂದ ರಕ್ತವನ್ನ ತೆಗೆದುಕೊಳ್ಳುವಂಥ ಒಂದು ರಕ್ತನಾಳ, ಹಾಗೆ ಹೃದಯಕ್ಕೆ ರಕ್ತವನ್ನ ತೆಗೆದುಕೊಂಡು ಬರುವಂತಹ ಒಂದು ರಕ್ತನಾಳಗಳು ಅಲ್ವಾ? ಹಾಗಾದ್ರೆ ಈ ರಕ್ತನಾಳಗಳು ಎಕ್ಸ್ ಅನ್ನುವಂಥದ್ದು ಅಪಧಮನಿ, ಹಾಗೆ ವಾಯ್ ಅನ್ನುವಂಥದ್ದು ಅಭಿಧಮನಿ ಅಲ್ವಾ? ನಾನ್ ಮೊದಲೇ ನೀವು ತಿಳ್ಕೊಂಡಿರುವ ಹಾಗೆ ಅಪಧಮನಿಗಳು ರಕ್ತವನ್ನ ಹೃದಯದಿಂದ ಬೇರೆ ಭಾಗಗಳಿಗೆ ತೆಗೆದುಕೊಂಡು ಹೋಗುತ್ತೆ, ಅಭಿಧಮನಿಗಳು ರಕ್ತವನ್ನ ಬೇರೆ ಭಾಗಗಳಿಂದ ಹೃದಯಕ್ಕೆ ತೆಗೆದುಕೊಂಡು ಹೃದಯಕ್ಕೆ ವಾಪಸ್ ಬರುತ್ತೆ ಅಲ್ವಾ? ಆದ್ದರಿಂದ ಎಕ್ಸ್ ಅನ್ನ ನಾವು ಅಪಧಮನಿ ಅಂತ ಹೇಳ್ಬಹುದು, ವಾಯ್ ಅನ್ನ ಅಭಿಧಮನಿ ಅಂತ ಹೇಳ್ಬಹುದು ಅಲ್ವಾ? ಹಾಗಾದ್ರೆ ಇಲ್ಲಿ ಯಾವ ರಕ್ತನಾಳವು ಕವಾಟವನ್ನ ಹೊಂದಿರುತ್ತದೆ ಅಲ್ವಾ? ಅಭಿಧಮನಿಯು ಕವಾಟಗಳನ್ನ ಹೊಂದಿದೆ, ಅಭಿಧಮನಿಯು ಕವಾಟವನ್ನ ಹೊಂದಿದೆ ಅಂತ ನಾವು ಇಲ್ಲಿ ಹೇಳ್ಬೋದು.